Brought you by Vigar, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Court ಕಟಕಟೆಯಲ್ಲಿ ರೇವಣ್ಣ ಅವರ ಜಾಮೀನು ಭವಿಷ್ಯ ಅಡಗಿದೆ. ರೇವಣ್ಣ ಬೇಲ್ ಅರ್ಜಿ ಬಗ್ಗೆ ಪ್ರಬಲವಾದಂತಹ ವಾದ ಹಾಗೆ ಪ್ರತಿವಾದ ಸದ್ಯ ಸಾಗ್ತಾ ಇದೆ. ಇಲ್ಲಿ ಅಪಹರಣ ಹಾಗೆ ಒತ್ತೆಯ ಆರೋಪ ಅನ್ವಯ ಆಗೋದಿಲ್ಲ, ರೇವಣ್ಣ ಅವರನ್ನ ಬಿಡುಗಡೆ ಮಾಡಬೇಕು ಅಂತ ವಕೀಲರು ನ್ಯಾಯಾಲಯದಲ್ಲಿ ವಾದ ಹೂಡ್ತಾ ಇದ್ದಾರೆ. ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ಅವರು ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ರೇವಣ್ಣ ಪರ ವಕೀಲರ ವಾದಕ್ಕೆ ಎಸ್ I T ಇಂದನೂ ಕೂಡ ತೀವ್ರತರನಾದ ಆಕ್ಷೇಪವನ್ನ ನೀಡಲಾಗ್ತಾ ಇದೆ. ಮಹಿಳೆ ದೂರು ನೀಡೋದನ್ನ ತಪ್ಪಿಸೋದು ಅಪಹರಣ. ಎಸ್ I T ಪರ ವಕೀಲೆ ಜಾಯ್ನಾ ಕೊಥಾರಿ ಪ್ರತಿವಾದವನ್ನ ಹೂಡ್ತಿದ್ದಾರೆ. ಹಾಗೆ ಹಲವು ಅಶ್ಲೀಲ ವಿಡಿಯೋಗಳನ್ನ ಹಂಚಿಕೆ ಮಾಡಲಾಗಿದೆ. ರೇವಣ್ಣ ಪುತ್ರ ಭಾಗಿಯಾಗಿರುವಂತಹ ವಿಡಿಯೋಗಳು ಪತ್ತೆಯಾಗಿವೆ. ಎಸ್ಐಟಿ ಪರ ವಕೀಲೆ ಜಾಯ್ನಾ ಕೊಥಾರಿ ವಾದ ಮಂಡಿಸ್ತಾ ಇರುವಂತಹ ಸಂದರ್ಭ ಇದು. ಹಾಗೆ ಎಚ್ ಡಿ ರೇವಣ್ಣ ಪುತ್ರ ದೇಶ ತೊರೆದು ಹೋಗಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರದ ಕೇಸ್ ದಾಖಲಾಗಿದೆ. ಅಂದ್ರೆ ಅಂಥ ಆರೋಪಿಯ ತಂದೆ ಇವರು. ಸಾಲದಕ್ಕೆ ಅಪಹರಣದ ಕೇಸ್ ಬೇರೆ ದಾಖಲಾಗಿದೆ. ಅಂದ್ರೆ ಮಹಿಳೆ ಸ್ಟೇಟ್ಮೆಂಟ್ ಮಾಡದೇ ಇರೋದನ್ನ ತಪ್ಪಿಸೋದು, ಒತ್ತೆಯಾಗಿ ಇಟ್ಕೊಳ್ಳೋದು ಇದು ಅಪಹರಣನೇ. C R P C one sixty one ಅಡಿ ಸಾಕ್ಷ್ಯಗಳ ಹೇಳಿಕೆಯನ್ನ ಪಡೆಯಲಾಗಿದೆ. ಸಾಕ್ಷಿಗಳ ಹೇಳಿಕೆಯಲ್ಲಿ ರೇವಣ್ಣ ಹೆಸರು ಉಲ್ಲೇಖ ಆಗಿದೆ. ಎಸ್ಐಟಿ ಪರ ವಕೀಲೆ ಜಾಯ್ನಾ ಕೊಥಾರಿ ಪ್ರತಿವಾದವನ್ನ ಹೂಡ್ತಾ ಇರುವಂತಹ ಸಂದರ್ಭದಲ್ಲಿ ಸಂತ್ರಸ್ತೆಯರ ಸ್ಟೇಟ್ಮೆಂಟ್ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. Three sixty four A section Revanna ಅವರಿಗೆ ಅನ್ವಯ ಆಗುತ್ತೆ. ಬಲ ಪ್ರಯೋಗದಿಂದ ಮಹಿಳೆಯನ್ನ ಇವರು ಕರೆದೊಯ್ದಿದ್ದಾರೆ. ಅಪಹರಣವಾದ ಮಹಿಳೆಯ ಹತ್ಯೆ ಹಾಗೆ ಗಾಯಗೊಳಿಸುವ ಭೀತಿಯನ್ನ ಕೂಡ ಮೂಡಿಸಲಾಗಿತ್ತು. ಈ ಭೀತಿ ಇದ್ರೂ ಅಪಹರಣ ಅಂತಾನೆ ಹೇಳಲಾಗುತ್ತೆ. ತನ್ನ ತಾಯಿಯನ್ನ ಒತ್ತಾಯದಿಂದ ಕರೆದೊಯ್ಯಲಾಗಿದೆ, ಆಕೆಯ ಜೀವಕ್ಕೆ ಅಪಾಯ ಇದೆ ಅಂತ ದೂರ್ನಲ್ಲಿ ಉಲ್ಲೇಖ ಆಗಿದೆ. ಯಾರು? ಆ ಸಂತ್ರಸ್ತೆಯ ಮಗ ಕೊಟ್ಟಿರುವಂತ ದೂರ್ನಲ್ಲಿರುವಂತ ಅಂಶಗಳನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ. ಹೀಗಾಗಿ ಇದೊಂದು ಪ್ಯೂರ್ಲಿ ಅಪಹರಣ, ಇಂಥ ಪ್ರಕರಣದಲ್ಲಿ ಜಾಮೀನನ್ನ ಕೊಡಬಾರ್ದು ಅಂತ ರೇವಣ್ಣ ಅವರ ವಿರುದ್ಧವಾಗಿ, ಅಂದ್ರೆ ಎಸ್ I T ಪರ ವಕೀಲರು ಪ್ರಬಲವಾದಂತ ಆಕ್ಷೇಪಣೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಿನ್ನೆನೂ ಅವರು ಸುಮಾರು ಒಂದು ವಾರಗಳ ಸಮಯವನ್ನ ಕೇಳಿದ್ರು, ಬಟ್ ಒಂದು ವಾರ ಕೊಡಕ್ಕಾಗಲ್ಲ, ನಾಳೆ ಬಂದು ನಿಮ್ಮ ಆಕ್ಷೇಪಣೆ ಏನು ಅನ್ನುವಂತನ್ನ ಹೇಳಿ ಅಂತ ಕೋರ್ಟ್ ಬಹಳ ಕ್ಲಿಯರ್ ಆಗಿ ಹೇಳಿತ್ತು. ಅದರಂತೆ ಈಗ ರೇವಣ್ಣ ಅವರಿಗೆ ಜಾಮೀನು ಕೊಡಬೇಕೋ ಬೇಡವೋ ಅನ್ನುವಂಥದ್ದು ಹೌದು, ಇದು ನ್ಯಾಯಾಧೀಶರ ವಿವೇಚನೆಗೆ ಬಿಟ್ಟಿರುವಂಥ ವಿಚಾರ ಆಗಿರುತ್ತೆ. ಬಟ್ ಎರಡೂ ಕಡೆಯವರು ಕೂಡ ಪ್ರಬಲ ವಾದ ಹಾಗೆ ಪ್ರತಿವಾದವನ್ನು ಹೂಡ್ತಾ ಇರುವಂಥ ಸಂದರ್ಭ. ರೇವಣ್ಣ ಅವರು ಇಲ್ಲಿ ತಪ್ಪು ಮಾಡಿಲ್ಲ ಅನ್ನುವಂಥ ವಾದವನ್ನ ಅವರ ಪರವಾದಂಥ ವಕೀಲರು ಸಿ ವಿ ನಾಗೇಶ್ ಇಡ್ತಾ ಇದ್ದಾರೆ. ಅಪಹರಣ ಹಾಗೆಯೇ ಒತ್ತೆಯ ಆರೋಪ ಇಲ್ಲಿ ಅನ್ವಯ ಆಗಲ್ಲ ಆ ಅಂತ ಸಿ ವಿ ನಾಗೇಶ್ ಅವರು ಹೇಳ್ತಾ ಇದ್ರೆ, ಆ ಮಹಿಳೆ ದೂರು ನೀಡೋದನ್ನ ತಪ್ಪಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಆಗಿದೆ. ಅದು ಅಪಹರಣಕ್ಕೆ ಆ ಅಂದ್ರೆ ಅಪಹರಣದ ರೀತಿಯಾಗಿನೇ ಇವ್ರು ಮಾಡಿರುವಂಥದ್ದು. ಆಮೇಲೆ ಅಶ್ಲೀಲ ವಿಡಿಯೋಗಳು ಬಹಳಷ್ಟು ಕಡೆ ಎಲ್ಲ ಹಂಚಿಕೆ ಆಗಿದೆ. ಅದರಲ್ಲಿ ರೇವಣ್ಣ ಅವರ ಪುತ್ರ ಭಾಗಿಯಾಗಿರುವಂಥ ವಿಡಿಯೋಗಳೆಲ್ಲ ಬಹಳಷ್ಟಿದೆ. ಆ ವಿಡಿಯೋಗಳು ಏನೇನು ಹಂಚಕ್ಕೆ ಹಂಚಿಕೆ ಆಗಿದೆ ಅದರಲ್ಲಿ. ಸೊ ಅಂಥವರ ಪುತ್ರ, ಅಂದ್ರೆ ರೇವಣ್ಣ ಅವ್ರ ಪುತ್ರ ಆತ Prajwal Revanna ಈ ರೀತಿಯಾಗೆಲ್ಲ ಹಂಚಿರುವಂಥದ್ದು, ಅಂದ್ರೆ ಆ ಹಂಚಿರುವಂಥ ವಿಡಿಯೋಗಳಲ್ಲಿ ಆತನದ್ದೆಲ್ಲ ಇರುವಂಥದ್ದು ಮುಖಾಚಾರನೋ ಮತ್ತೊಂದು ಎಲ್ಲ ಪತ್ತೆ ಆಗಿದೆ. ಸೊ ಆತ ದೇಶ ಬಿಟ್ಟು ಹೋಗ್ಯಾನೆ, ಅಂದ್ರೆ ಈ ವ್ಯಕ್ತಿಯ ಪುತ್ರ ಅತ್ಯಾಚಾರದ ಕೇಸ್ ಕೂಡ ದಾಖಲಾಗಿದೆ ಯಾರು ಪುತ್ರನ ಮೇಲೆ. ಅಂತ ಸಂದರ್ಭದಲ್ಲಿ ಇವರು ಪ್ರಬಲವಾಗಿ ಬಲಪ್ರಯೋಗ ಮಾಡಿದ್ದಾರೆ ಒಬ್ಳು ಮಹಿಳೆ ಸ್ಟೇಟ್ಮೆಂಟ್ ಮಾಡದೇ ಇರುವಂತ ರೀತಿಯಾಗಂತ ಅಂದ್ರೆ ಅದು ಅಪಹರಣನೇ ಅಲ್ವಾ ಅನ್ನುವಂಥ ರೀತಿಯಾಗಿ ವಾದವನ್ನ ಹೂಡ್ತಾ ಇದ್ದಾರೆ. ಮಗನ ಮೇಲೆ ದೂರು ದಾಖಲಾಗಬಾರ್ದು ಅಂತ ಹೇಳಿ ಅಪಹರಣವನ್ನ ಮಾಡಲಾಗಿದೆ. ಇದು ತ್ರೀ ಸಿಕ್ಸ್ಟಿ ಫೋರ್ ಎ ವ್ಯಾಪ್ತಿಗೆ ಬರುತ್ತೆ. ಇದಕ್ಕೆ ಜೀವಾವಧಿ ಹಾಗೆ ಮರಣದಂಡನೆಗೂ ಕೂಡ ಅವಕಾಶ ಇದೆ. ಎಸ್ ಐ ಟಿ ಪರ ವಕೀಲೆ ಜಾಯ್ನಾ ಕೊಥಾರಿ ವಾದ ಹೂಡುವಂತ ಸಂದರ್ಭದಲ್ಲಿ ಈ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ನ ಕೆಲ ತೀರ್ಪುಗಳನ್ನ ಕೂಡ ಉಲ್ಲೇಖಿಸ್ತಾ ಇದೆ ಎಸ್ ಐ ಟಿ. ಮೇಲ್ನೋಟಕ್ಕೆ ಅಪರಾಧ ಆಗುವಂತ ಅಂಶಗಳು ಖಂಡಿತ ಈ ದೂರಿನಲ್ಲಿ ಇವೆ. ಮಗನ ಮೇಲೆ ದೂರು ದಾಖಲಾಗಬಾರ್ದು ಅಂತೇಳಿ ಅಪಹರಣ ಮಾಡಿದ್ದಾರೆ ಸಂತ್ರಸ್ತೆಯನ್ನ. ಅಗೇನ್ ಇದು ತ್ರೀ ಸಿಕ್ಸ್ಟಿ ಫೋರ್ ಎ ವ್ಯಾಪ್ತಿಗೆ ಬರುತ್ತೆ. ಇದೊಂದು ಅಪಹರಣ ಅಂತ ಹೇಳಿ ಇಲ್ಲಿ ಖಂಡಿತ ಇದನ್ನ ಕನ್ಸಿಡರ್ ಮಾಡ್ಬೋದು. ಇದೇನಾದ್ರೂ ಪ್ರೂವ್ ಆಗಿದೆ ಆದಲ್ಲಿ ಇದು ಜೀವಾವಧಿ ಹಾಗೆ ಮರಣದಂಡನೆಗೆ ಅವಕಾಶ ಇರುವಂತ ಒಂದು ಅಪರಾಧ ಆಗಿದೆ. ಹಾಗಾಗಿ ಯಾವ ಕಾರಣಕ್ಕೂ ಕೂಡ ರೇವಣ್ಣ ಅವರಿಗೆ ಜಾಮೀನನ್ನ ಕೊಡಬಾರ್ದು ಅಂತ ಎಸ್ ಐ ಟಿ ಪರವಾದಂಥ ವಕೀಲರು ಪ್ರಬಲವಾದಂಥ ಆಕ್ಷೇಪಣೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರಲಿ, ರೇವಣ್ಣ ಅವರಿಗೆ ಆಲ್ರೆಡಿ ಜುಡಿಷಿಯಲ್ ಕಸ್ಟಡಿಗೆ ಅವರನ್ನ ನೀಡಲಾಗಿದೆ. ನಿನ್ನೆಯಿಂದ ಅನ್ವಯ ಆಗುವಂತೆ ಏಳು ದಿನಗಳ ಕಾಲ ಅವರನ್ನ ಜುಡಿಷಿಯಲ್ ಕಸ್ಟಡಿಗೆ ಕೊಡಲಾಗಿದೆ. ನೂರ ತೊಂಬತ್ತಾರು ದೇಶಗಳಲ್ಲಿ ಪ್ರಜ್ವಲ್ ರೇವಣ್ಣ ಮಾಹಿತಿಯನ್ನ ಕೇಳಲಾಗಿದೆ. ಈವರೆಗೂ ಪ್ರಜ್ವಲ್ ರೇವಣ್ಣ ಪತ್ತೆ ಆಗಿಲ್ಲ. ಎಸ್ ಐ ಟಿ ಪರ ವಕೀಲೆ ಜಾಯ್ನಾ ಕೊಥಾರಿ ವಾದವನ್ನ ಹೂಡ್ತಾ ಇರುವಂತಹ ಸಂದರ್ಭದಲ್ಲಿ ಈ ವಿಚಾರವನ್ನ ಉಲ್ಲೇಖ ಮಾಡ್ತಾ ಇದ್ದಾರೆ. ರೇವಣ್ಣ ಪ್ರಭಾವಿ ಅನ್ನೋದಕ್ಕೆ ಅವರೇ ಕಾರಣವನ್ನ ನೀಡಿದ್ದಾರೆ. ಜಾಮೀನು ನೀಡಿದ್ರೆ ಪ್ರಭಾವ ಬೀರುವಂತ ಸಾಧ್ಯತೆ ಇದೆ. ನೋಡಿ, ಈಗ ಆಲ್ರೆಡಿ ಮಗ ಪತ್ತೆ ಆಗ್ತಾ ಇಲ್ಲ. ಆಮೇಲೆ ಇನ್ನೂ ಎಷ್ಟು ಮಂದಿ ಸಂತ್ರಸ್ತೆಯರಿದ್ದಾರೋ, ಬಹಳ ಮಂದಿ ಸಂತ್ರಸ್ತೆಯರಿರ್ಬೋದು ಈ ಪ್ರಕರಣದಲ್ಲಿ. ಅಂತ ಸಂತ್ರಸ್ತೆಯರಿಗೂ ಕೂಡ ಇವರು ದೂರು ಕೊಡಬಾರ್ದು ಅಂತೇಳಿ ಬೆದರಿಕೆ ಹಾಕುವಂತ ಚಾನ್ಸಸ್ ಖಂಡಿತವಾಗಿಯೂ ಇರುತ್ತೆ. ಹಾಗಾಗಿ ಇವರಿಗೆ ಜಾಮೀನನ್ನ ಕೊಡಬಾರ್ದು. ಕಾರಣ ಇವರು ಪ್ರಭಾವಿ ಇದ್ದಾರೆ, ಆಮೇಲೆ ಸಾಕ್ಷ್ಯಗಳ ಮೇಲೆ ಸಂತ್ರಸ್ತೆಯರ ಮೇಲೆ ಪ್ರಭಾವ ಬೀರುವಂತ ಚಾನ್ಸಸ್ ಇರುತ್ತೆ. ಈ ಪ್ರಕರಣದಲ್ಲಿ ಇನ್ನೂ ಅದೆಷ್ಟು ಮಹಿಳೆಯರು ಮಹಿಳಾ ಸಂತ್ರಸ್ತೆಯರಿದ್ದಾರೋ ಗೊತ್ತಿಲ್ಲ. ಸೊ ಅಂಥವ್ರಿಗೆ ಇವರು ದೂರು ಕೊಡಬಾರ್ದು ಅಂತೇಳಿ ಬೆದರಿಕೆ ಹಾಕುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಇಲ್ಲಿ ಪುತ್ರನ ವಿಚಾರವನ್ನ ಮೇಲಿನ ಮೇಲೆ ಉಲ್ಲೇಖ ಮಾಡ್ತಾ ಇದೆ ನೋಡಿ. ಪುತ್ರ ಅಪ್ಸ್ಕ್ಯಾಂಡು, ಪುತ್ರ ನೂರ ತೊಂಬತ್ತಾರು ದೇಶಗಳಿಗೆ ನಾವು ಆಲ್ರೆಡಿ ಮಾಹಿತಿಯನ್ನ ಕೇಳ್ತಾ ಇದೀವಿ, ಆತ ಎಲ್ಲಿದ್ದಾನೆ ಅಂತ ಹೇಳ್ಕೊಂಡ್ಬಿಟ್ಟು. ಅಂದ್ರೆ ಆ ಮಟ್ಟಿಗೆ ಈತ ಅಪ್ಸ್ಕ್ಯಾಂಡ್ ಆಗಿರುವಂತ ವ್ಯಕ್ತಿ. ಪುತ್ರ ಅಪ್ಸ್ಕ್ಯಾಂಡ್ ಆಗಿರುವಂತ ವಿಚಾರವನ್ನ ಅಲ್ಲಿ ಉಲ್ಲೇಖ ಮಾಡ್ತಾ ತಂದೆಯ ಪ್ರಭಾವ ಎಷ್ಟಿದೆ, ಅಕಸ್ಮಾತ್ ತಂದೆಗೆ ಜಾಮೀನು ಕೊಟ್ರೆ ಏನಾಗಬಹುದು ಅನ್ನುವಂತನ ಕನ್ವಿನ್ಸ್ ಮಾಡೋ ಪ್ರಯತ್ನ ಆಗ್ತಾ ಇದೆ.
Brought you by Vigar, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.